J D S taluk ಅಧ್ಯಕ್ಷರು, ಹಿರಿಯರು, ಮುತ್ಸದಿಗಳು, ಹಿರಿಯ ರಾಜಕಾರಣಿಗಳಾಗಿರುವಂತಹ ಹಾಗೂ ವಿದ್ಯಾಸಂಸ್ಥೆಗಳನ್ನು ಹೊಂದಿರುವಂತಹ ಮತ್ತು ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವ ಹಾಲು ಒಕ್ಕೂಟದ ಮುಳಬಾಗಲು ಕ್ಷೇತ್ರದ ನಿರ್ದೇಶಕರಾಗಿರುವ ಕಾಡೇನಹಳ್ಳಿ ನಾಗರಾಜಣ್ಣವರೇ, ರೈತ ಸಂಘದ ಹಸಿರು ಟುವಾಲ್ ಕಾಣಿಸಿದರೆ ನಿಮಗೇನು ಭಯನಾ? ಯಾಕೆ ನೀವು ರೈತ ಸಂಘದ ಹಸಿರು ಟುವಾಲ್ ಬಗ್ಗೆ ಮಾತಾಡ್ತಾ ಇದ್ದೀರಾ? ಹಾಂ, ಮುಳಬಾಗಿಲು ಕ್ಷೇತ್ರದಲ್ಲೇ ಹೋರಾಟಗಾರರು ನಿರಂತರವಾಗಿ ಹಸಿರು ಟುವಾಲ್ ಹಾಕ್ಕೊಂಬಂದು ಹೋರಾಟ ಮಾಡ್ತಾರೆ. ಹೌದು ಸ್ವಾಮಿ, ನಾವು ಮುಳಬಾಗಿಲಿಂದನೇ ಹೋರಾಟ ಪ್ರಾರಂಭ ಮಾಡ್ತೀವಿ. ನಾವೇನೋ ನಗರದಲ್ಲೇನೋ ಸೀಮಿತ ಆಗಿಲ್ಲ, ಜಿಲ್ಲಾದ್ಯಂತ ಏನಿವತ್ತು ಬೆಳಗಾಂ ಬಾರ್ಡ್ರಿಂದ ಹಿಡಿದು ನಂಗ್ಲಿ ಬಾರ್ಡ್ರ್ ಕರ್ನಾಟಕದ ಮೂವತ್ತೊಂದು ಜಿಲ್ಲೆಯಲ್ಲೂ ರೈತರಿಗೆ ಯಾವುದೇ ಸಮಸ್ಯೆ ಆದರೂ ನಿರಂತರವಾಗಿ ರೈತ ಸಂಘ ಹೋರಾಟ ಮಾಡ್ಕೊತಾನೇ ಬರ್ತಾ ಇದೆ. ಅದರಲ್ಲೂ ಮುಖ್ಯವಾಗಿ ಇವತ್ತು ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಲಕ್ಷಾಂತರ ರೈತ ಕುಟುಂಬಗಳ ಜೀವನಾಡಿಯಾಗಿರುವಂತಹ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿದರೆ ಹಸಿರು ಟುವಾಲುಗಳ ಬಗ್ಗೆ ನೀವು ಮಾತಾಡ್ತೀರಾ. ಅಲ್ಲಿಗೆ ಹಸಿರು ಟುವಾಲುಗಳ ಬಗ್ಗೆ ನೀವು ಮಾತಾಡುವ ಮೊದಲು ನಿಮಗೆ ಹಸಿರು ಟುವಾಲ್ ಕಂಡ್ರೆ ಭಯನಾ? ರೈತರು ಏನೋ ಒಗ್ಗೂಡಬೇಕು ಅಂತ ಹೇಳ್ತಾರೆ. ಅಲ್ಲ ಸ್ವಾಮಿ, ಅದೇ ಮುಳುಬಾಗಲು ಕ್ಷೇತ್ರದಲ್ಲಿ ಮುಳುಬಾಗಲು ತಾಲೂಕು ಆಡಳಿತ ಹದಗೆಟ್ಟಾಗ ನಿಮ್ಮ ಧ್ವನಿ ಎಲ್ಲೋಗಿತ್ತು? ಎಲ್ಲೋಗಿತ್ತು? ಅದೇ ರಾಜಶೇಖರ್ ತಹಶೀಲ್ದಾರ್ ಇದ್ದಾಗ ಬಡವರ ಹೆಸರಿನಲ್ಲಿ ಸುಮಾರು ಐದು ಸಾವಿರದಿಂದ ಹತ್ತು ಸಾವಿರ ಅಕ್ರಮ ಸಾಗುವಳಿ ಚೀಟಿಗಳನ್ನು ಬೆಂಗಳೂರು ರಿಯಲ್ ಎಸ್ಟೇಟ್ ಮೂಲದವರಿಗೆ ಗೋಮಾಳ ಜಮೀನನ್ನು ಮಂಜೂರು ಮಾಡಿದಾಗ ನಿಮ್ಮ ಧ್ವನಿ ಎಲ್ಲೋಗಿತ್ತು? ರೈತ ಸಂಘದ ಹೋರಾಟದ ಹಿನ್ನೆಲೆಯನ್ನು ನೀವು ತಿಳ್ಕೋಬೇಕಾದ್ರೆ ಸಾರ್ವಜನಿಕವಾಗಿ ಮುಖಾಮುಖಿ ಚರ್ಚೆಗೆ ನಾವು ರೆಡಿ ಇದ್ದೀವಿ. ನಾವು ಧ್ವನಿ ಎತ್ತುತ್ತಾ ಇರೋದು ಭ್ರಷ್ಟಾಚಾರ ಮತ್ತು ಸರ್ಕಾರಿ ಆಸ್ತಿಗಳನ್ನು ಉಳಿಸುವಂಥ ಹೋರಾಟಕ್ಕೆ. ಅದರ ಜೊತೆಗೆ ನೀವು ಮುಳಬಾಗಲ ಕ್ಷೇತ್ರದ ಒಂದು ಸ್ಥಳೀಯರಾಗಿರುವ ಕಾರಣ ನಿಮ್ಗೆ ನಾವು ಸಾರ್ವಜನಿಕ ಒಂದು ಪ್ರಶ್ನೆ ಮಾಡ್ತಾ ಇದ್ದೀವಿ. ರೈತ ಸಂಘದ ಹಸಿರು ಟುವಾಲ್ ಹಾಕೊಂಡೇ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ನಿಮಗೆ. ಗಡಿಭಾಗದ ಅರವತ್ತೈದು ಎಕರೆ ಗೋಮಾಳ ಜಮೀನನ್ನು ಬಡವರಿಗೆ, ಟೀ ಕುರುಬರಲ್ಲಿ, ಕುರಿಗಾಯಿಗಳಿಗೆ ಮೀಸಲಿಟ್ಟಿರುವ ಹೋರಾಟ ರೈತ ಸಂಘದ್ದು. ಅದೇ ಚೆನ್ನೈ ಕಾರಿಡಾರ್ ರಸ್ತೆ ಅಭಿವೃದ್ಧಿಗೆ ಭೂಮಿ ಕಳೆದುಕೊಂಡ ಏತರಳ್ಳಿ ಮತ್ತು ಚಿಕ್ಕನಹಳ್ಳಿ ರೈತರ ಪರಿಹಾರ ನೀಡಿದಾಗ ಧ್ವನಿ ಎತ್ತದಂತಹ ಮೂರು ಪಕ್ಷದ ರಾಜಕಾರಣಿಗಳನ್ನು ವಿರೋಧಿಸಿ ನಿರಂತರವಾಗಿ ಎರಡು ವರ್ಷಗಳ ಹೋರಾಟ ಮಾಡಿ ಆರೂವರೆ ಕೋಟಿ ಹಣವನ್ನು ಪರಿಹಾರದ ರೂಪದಲ್ಲಿ ಕೊಡಿಸಿದ್ದು ರೈತ ಸಂಘನೇ. ಇವತ್ತು ಹದಗೆಟ್ಟಿರುವ ತಾಲೂಕಾಡಳಿತದ ವಿರುದ್ಧ ಧ್ವನಿ ಎತ್ತಾ ಇರೋದು ರೈತ ಸಂಘನೇ. ರೈತರ ಒಂದು ಕಳಪೆ ಬಿತ್ತನೆ ಬೀಜ, ನಕಲಿ ಕೀಟನಾಶಕ ಮತ್ತು ರಸಗೊಬ್ಬರಗಳಿಂದ ರೈತರ ಬೆಳೆ ನಷ್ಟವಾದಾಗ ಯಾವೊಬ್ಬ ರಾಜಕಾರಣಿಯೂ ಧ್ವನಿ ಎತ್ತಿಲ್ಲ. ಅವತ್ತು ರೈತರ ತೋಟಕ್ಕೆ ಹೋಗಿ ಅವರ ಪರ ನಿಂತು ಆ ಒಂದು ಆ ಪರಿಹಾರವನ್ನು ಕೊಡಿಸಿದ್ದು ರೈತ ಸಂಘನೇ. ಇದೇ ಹಸಿರು ಟುವಾಲೆ. ಅದನ್ನು ಬಿಟ್ಟು ನೀವು ಮುಳಬಾಗಲು ರೈತರು ಜಾಗೃತ ಆಗಬೇಕು. ಹೌದು ಸ್ವಾಮಿ, ಹಾಲು ಒಕ್ಕೂಟದಲ್ಲಿ ನಡೆದಿರುವಂತಹ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಲು ನೀವು ರೈತರು ಒಗ್ಗೂಡಬೇಕು.
ಸರ್ಕಾರ ಆಸ್ತಿಗಳು ರಿಯಲ್ ಎಸ್ಟೇಟ್ ಉದ್ಯಮಿಗಳ ಪಾಲಾಗ್ತಾ ಇರೋದನ್ನು ತಡೆಗಟ್ಟಲು ರೈತರು ಇರಬೇಕು, ರೈತ ಪರ ನಿಲ್ಲಬೇಕು, ರೈತರ ಹೋರಾಟಕ್ಕೆ ನೀವು ಬೆಂಬಲವಾಗಿ ನಿಲ್ಲಬೇಕು. ಯಾಕಂದ್ರೆ ಇವತ್ತು ಗಡಿಭಾಗದ ಕಿರುಮಣಿ ಮಿಟ್ಟದಲ್ಲಿ ಮುನ್ನೂರು ಎಕರೆ ಒತ್ತುವರಿ ಮಾಡ್ಕೊಂಡಿದ್ದಾರೆ ರಾಜಕಾರಣಿಗಳು. ಹೆಬ್ನಿ ರೆಸಾರ್ಟ್ ಅವರು ಸುಮಾರು ಗೋಮಾಳ ಜಮೀನನ್ನು ತಗೊಂಡಿದ್ದಾರೆ. ಅವತ್ತು ಯಾಕೆ ನೀವು ಮಾತಾಡ್ತಾ ಇಲ್ಲ? ಇವತ್ತು ಮಾತ್ರ ಹಾಲು ಒಕ್ಕೂಟದ ಭ್ರಷ್ಟಾಚಾರದ ಬಗ್ಗೆ ಧ್ವನಿ ಎತ್ತಿ ಆಡಳಿತ ಅಧಿಕಾರಿ ನೇಮಕ ಮಾಡಬೇಕು, ಚುನಾವಣೆ ನಡೆಸಬೇಕು ಮತ್ತು ಭ್ರಷ್ಟಾಚಾರ ತನಿಖೆ ಮಾಡಕ್ಕಂದಾಗ ನೀವು ಹಸಿರು ಟವಲ್ ಬಗ್ಗೆ ಮಾತಾಡ್ತೀರಲ್ಲ ಸಾರ್ವಜನಿಕವಾಗಿ. ಮುಳುಬಾಗ್ಲು ಯಾರಕ್ಕೂ ಬರ್ಕೊಟ್ಟಿಲ್ಲ ಸ್ವಾಮಿ. ಹಿರಿಯರಾದಂತಹ ಗೌರವದಂಥ ನಮ್ಮ ಗೌರವತ ಪ್ರೀತಿಯ ನಾಗರಾಜಣ್ಣವರೇ, ಮುಳುಬಾಗ್ಲು ಕ್ಷೇತ್ರ ಮುಳುಬಾಗಿಲು ಯಾರಿಗೂ ಬರ್ಕೊಟ್ಟಿಲ್ಲ. ನಾವು ಸಂವಿಧಾನದಲ್ಲಿ ಇದ್ದೀವಿ, ಬಾಬಾ ಸಾಹೇಬ್ ಕೊಟ್ಟಿರುವ ಅಂಬೇಡ್ಕರ್ ಕೊಟ್ಟಿರುವ ಸಂವಿಧಾನದಲ್ಲಿ ಇದ್ದೀವಿ. ನಾವು ಎಲ್ಲಾರು ಹೋರಾಟ ಮಾಡ್ಬೋದು. ಕೋಲಾರ ಜಿಲ್ಲೆಯಲ್ಲಿ ಹಂಗೇನು ಕಾರ್ಯಕರ್ತರಿಲ್ಲ ಅಂತಿಲ್ಲ. ನಾವು ಒಗ್ಗೂಡಿಸ್ಬೇಕಾದ್ರೆ ಹತ್ತು ಸಾವಿರ ಜನನ ಒಗ್ಗೂಡಿಸ್ತೀವಿ. ನೀವಾರು ಹಾಲು ಒಕ್ಕೂಟಗಳಿಂದ ತರಬೇಕು, ಆ ಒಕ್ಕೂಟದಿಂದ ತಂದು ನೀವು ಸಭೆ ಸಮಾರಂಭ ಮಾಡಬೇಕು. ಆದರೆ ರೈತ ಸಂಘ ಹಂಗಲ್ಲ. ಸಮಸ್ಯೆ ಎಲ್ಲಿರ್ತದೋ ಹಸಿರು ಟುವಲ್ ಹಾಕೊಂಡ್ರೆ ರೈತ ಸಂಘ ಅಲ್ಲಿದ್ದೇ ಇರ್ತದೆ. ಅದನ್ನು ಬಿಟ್ಟು ಸಾರ್ವಜನಿಕವಾಗಿ ಎಲುಬಿಲ್ಲದ ನಾಲಿಗೆಯಂತೆ ನಾವು ಮುಳುಬಾಗಿಲು ಹೋರಾಟಗಾರರು ಮುಳುಬಾಗಿಲನ್ನೇ ಇದು ಮಾಡ್ಕೊಂಡು ಹಸಿರು ಟವಲ್ ಹಾಕೊಂಡ್ಬಂದ್ರೆ, ಹಸಿರು ಟವಲ್ ಹಾಕೊಂಡು ನಾನೇನು ಜೆ ಡಿ ಎಸ್ ಟವಲ್ ಹಾಕ್ತಾ ಇಲ್ಲ ಸ್ವಾಮಿ, ಕಾಂಗ್ರೆಸ್ ಟವಲ್ ಹಾಕ್ತಾ ಇಲ್ಲ, ಬಿ ಜೆ ಪಿ ಟವಲ್ ಹಾಕ್ತಾ ಇಲ್ಲ. ನಮ್ಮ ಹಸಿರಿನ ಸಂಕೇತ. ನಿಮ್ಮ ನೀವಿಷ್ಟೆಲ್ಲ ಇಷ್ಟೆಲ್ಲ ಆರೋಪ ಮಾಡಿದ್ರು ಸಹ ಈ ಉಸಿರಿರೋ ತನಕ ಹಸಿರು ಟವಲ್ ಈಚೆ ಬೀಳಲ್ಲ. ನೊಂದ ರೈತರ ಪರ ಹೋರಾಟ ಮಾಡದೇ ಇರಲ್ಲ, ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎದ್ದಿರಲ್ಲ. ಅದು ಯಾವುದೇ ಪಕ್ಷದ ರಾಜಕಾರಣಿಗಳಾಗಲಿ, ಅದು ಸಿ ಎಂ ಆಗಿರ್ಬೋದು, ಪಿ ಎಂ ಆಗಿರ್ಬೋದು, ಯಾರೇ ಆಗಿರ್ಬೋದು, ರೈತರ ತಂಟೆಗೆ ಬಂದರೆ, ರೈತರ ಹಸಿರು ಟವಲ್ ಬಗ್ಗೆ ಮಾತನಾಡಿದರೆ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರವನ್ನು ಕೊಡಬೇಕಾಗ್ತದೆ. ಮುಳುಬಾಗಿಲು ಕ್ಷೇತ್ರದಲ್ಲಿ ಎಲ್ಲ ರಾಜಕಾರಣ ಪಕ್ಷಗಳು ಹೋಗ್ಬಿಟ್ಟು ಕುರುಡುಮಲೆ ಗಣೇಶನ ದೇವಸ್ಥಾನ ಏನು ದರ್ಶನ ಮಾಡ್ಕೋಬೋದು, ನಿಮಗೆ ಮಾತ್ರ ಮುಳುಬಾಗಿಲು ಏನು ಬರ್ಕೊಟ್ಟಿದ್ದಾರಾ? ರೈತ ಸಂಘಕ್ಕೆ ಏನು ಬರ್ಕೊಟ್ಟಿಲ್ಲ. ಸಮಸ್ಯೆ ಇರೋ ಕಡೆ ಹೋರಾಟ ಇದ್ದೀವಿ. ಬಂಗಾರಪೇಟೆಯಲ್ಲಿ ಕಾಡಾನೆಗಳ ಹಾವಳಿಯಿಂದ ತಪ್ಪಿಸಿದ್ದು ಇದೇ ರೈತ ಸಂಘನೇ. ಒತ್ತುವರಿ ಆಗಿರುವ ಬಂಡಿದಾರಿಗಳು, ಸ್ಮಶಾನ ಭೂಮಿ ಮತ್ತು ರೈತರಿಗೆ ನ್ಯಾಯ ಕೊಡಿಸಿದ್ದು ಇದೇ ಹಸಿರು ಟವಲ್. ಯಾವ ರಾಜಕಾರಣಿನೂ ಬಂದಿಲ್ಲ. ಯಾಕಂದ್ರೆ ನಿಮ್ಗೆ ಓಟ್ ಬೇಕು ಬೇಕು, ಯಾರನ್ನೂ ಎದುರಾಕೊಳ್ಳಲ್ಲ. ಆದ್ರೆ ನಮ್ಗೇನು ಓಟ್ ಬೇಕಾಗಿಲ್ಲ, ನಾವು ರಾಜಕಾರಣ ಮಾಡ್ಬೇಕಾಗಿಲ್ಲ. ಆದರೆ ನಮ್ಮ ರೈತ ಸಂಘ ಮತ್ತು ಹಸಿರು ಟುವಾಲ್ ಬಗ್ಗೆ ಮಾತನಾಡುವ ಬದಲು ಮುಳುಬಾಗಲೇ ಟಾರ್ಗೆಟ್ ಮಾಡಿದೆ. ಹೌದು, ನಾನು ಟೆಂಟ್ ದಿನ ಇಪ್ಪತ್ನಾಲ್ಕು ಗಂಟೆ ಮುಳುಬಾಗಲಲ್ಲೇ ಹೋರಾಟ ಮಾಡ್ತೀನಿ, ಅದನ್ನು ಕೇಳಕ್ಕೆ ನೀವ್ಯಾರು? ಹಾಂ, ಸಂವಿಧಾನದಲ್ಲಿ ಇಲ್ವಾ? ಸಮಸ್ಯೆ ಇದ್ದಿದ್ದ ಕಡೆ ರೈತ ಸಂಘ ಇರ್ತದೆ. ನೀವು ಹಿರಿಯರು, ಮುತ್ಸದ್ದಿಗಳು ಮತ್ತೆ ಗೌರವಾನ್ವಿತವರು, ನಿಮ್ಗೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀವಿ, ಪದೇ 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 ರೈತ ಸಂಘದ ಬಗ್ಗೆ ಮಾತನಾಡುವುದನ್ನು ನಿಲ್ಲಿಸಬೇಕು. ನೀವು ಎಷ್ಟೇ ಮಾತನಾಡಿದರೂ ನಾವು ರೈತ ಪರ ಹೋರಾಟ ಮತ್ತು ಆ ಅಕ್ರಮಗಳು ಮತ್ತು ರೈತ ವಿರೋಧಿ ಭ್ರಷ್ಟಾಚಾರ ಮತ್ತು ಒಕ್ಕೂಟವನ್ನು ಉಳಿಯುಗಾಗಿ ನಮ್ಮ ಪ್ರಾಣ ಬೇಕಾದ್ರೂ ಅಡ ಇಡ್ತೀವಿ, ಜೈಲಿಗೆ ಬೇಕಾದ್ರೂ ಹೋಗ್ತೀವಿ. ಈ ರೀತಿ ಟಿಪ್ಪಣಿ, ಟೀಕೆ, ಟಿಪ್ಪಣಿ ಅವೆಲ್ಲ ನಾವು ಎದುರಲ್ಲ. ದಯವಿಟ್ಟು ಹೇಳ್ತಾ ಇದ್ದೀವಿ, ನಿಮಗೆ ರೈತ ಸಂಘದ ಮತ್ತು ರೈತರ ಮೇಲೆ ಕಾಳಜಿ ಇದ್ದರೆ ಈಗಾಗಲೇ ನೋಡಿ, ಅಂದರೆ ಅದು ಕಡೆಯದಾಗಿ ಹೇಳ್ತಾ ಇದ್ದೀವಿ. ಇವತ್ತು ಟೊಮಾಟೊಗೆ ಬಿಂಗಿ ಬಂದು ಹೋಗ್ತಾ ಇದೆ, ಅದ್ರ ಬಗ್ಗೆ ಯಾಕೆ ಸ್ವಾಮಿ ಧ್ವನಿ ಎತ್ತಲ್ಲ ನೀವು?
ಆ ಬಿಂಗಿ ಹೋದ್ಮೇಲೆ ನಮಗೆ ಸ್ವಾಭಿಮಾನ ಬದುಕೊಟ್ಟಿರೋದು ಹಾಲು. ಎರಡು ರೂಪಾಯಿ ಇಳಿಕೆ ಮಾಡಿದಾಗ ನೀವು ಯಾಕೆ ಮಾತಾಡ್ತಾ ಇಲ್ಲ? ಪಶು ಆಹಾರ ಏರಿಕೆ ಮಾಡಿದಾಗ ಯಾಕೆ ಮಾತಾಡ್ತಾ ಇಲ್ಲ? ಹಾಂ, ಅದನ್ನು ಮಾತ್ರ ಮಾತಾಡಲ್ಲ. ಅದೇನೋ ಆ ಒಕ್ಕೂಟದ ವಿರುದ್ಧ ಏನೋ ನಾವು ಹೋರಾಟ ಮಾಡಿದ್ರೆ ಮುಳುಬಾಗ್ಲೇ ಟಾರ್ಗೆಟ್ ಮಾಡಿದ್ರೆ ಅಲ್ಲ, ಮುಳುಬಾಗ್ಲೇನು ಹೋರಾಟ ಮಾಡಬಾರ್ದು ಅಂತ ಯಾರಿಗಾನ ಬರ್ಕೊಟ್ಟಿದ್ದೀವ? ದಯವಿಟ್ಟು ಹಸಿರು ಟುವಾಲ್ ಬಗ್ಗೆ ಮಾತನಾಡುವ ನೈತಿಕ ಹಕ್ಕು ಯಾರಿಗೂ ಇಲ್ಲ. ರೈತರು ಒಗ್ಗೂಡ್ಲಿ, ಅಕ್ರಮದ ವಿರುದ್ಧ ನಾವು ಹೋರಾಟ, ನಾವೇನು ತಪ್ಪು ಮಾಡಿದ್ರೆ ನಾವು ಶಿಕ್ಷೆ ಅನುಭವಿಸ್ತೀವಿ. ಅದನ್ನು ಬಿಟ್ಟು ಪದೇ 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 ರೈತ ಸಂಘದ ಬಗ್ಗೆ ಮಾತಾಡೋದನ್ನು ಬಿಡಬೇಕು. ಇಲ್ಲವಾದರೆ ಸಾರ್ವಜನಿಕವಾಗಿ ಮುಖಾಮುಖಿ ಚರ್ಚೆಗೆ ನಾವು ರೆಡಿ ಇದ್ದೀವಿ, ನೀವು ಬನ್ನಿ. ಮುಳುಬಾಗಿಲು ಡಿ ವಿ ಜಿ ಸರ್ಕಲ್ನಲ್ಲ ಆಗ್ಬೋದು, ಕೋಲಾರ ಕೇಂದ್ರದಲ್ಲಾಗ್ಬೋದು. ನೀವು ಹೇಳಿದ್ರೆ ಕೋಲಾರ ನಗರ ಬಿಟ್ಬಿಡಿದ್ರೆ ನಗರದಲ್ಲಿ ನೂರೊಂದು ಜನ ಸಾವಿರಾರು ಜನ ಲೀಡರ್ಗಳು ಸಿಗ್ತಾರೆ, ರಾಜಕಾರಣಿಗಳಿರ್ತಾರೆ, ಲೀಡರ್ಗಳು ಸಿಗ್ತಾರೆ. ಗಡಿಭಾಗದ ಸಮಯ ನಿಜವಾದ ಸಮಸ್ಯೆ ಇರೋದು ಆ ಗಡಿಭಾಗದನ್ನು ಗುರುತಿಸಿ ರೈತರಿಗೆ ನ್ಯಾಯ ಕೊಡಿಸುವಂತಹ ರೈತ ಸಂಘ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ನಿಮ್ಮ ಟೀಕಾ ಟಿಪ್ಪಣಿಗೆ ನಾವು ಯಾವತ್ತೇ ಆಗಲಿ ಬದರಲ್ಲ, ಹಿಗ್ಗಲ್ಲ ಅಂತೇಳಿ ಸಂಬಂಧಪಟ್ಟ ಕಾಡೇನಹಳ್ಳಿ ನಾಗರಾಜಣ್ಣವ್ರಿಗೆ ಗೌರವಯುತವಾಗಿ ಮನವಿಯ ಜೊತೆಗೆ ಎಚ್ಚರಿಕೆ ನೀಡ್ತಾರೆ.